ಮಳೆ ಆಗಿರೋದ್ರಿಂದ ನಮ್ಮ ಗಾರ್ಡನ್ನಲ್ಲಿ ನಾವು ಯಾವ ಕೆಲಸನೂ ಕೂಡ ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ಲ. ಮಣ್ಣುಗಳನ್ನು ನೋಡಿ ಹೀಗೆ ಮುಚ್ಚಿ ಮುಚ್ಚಿ ಇಟ್ಕೋಬೇಕು. ಜೋರು ಮಳೆ, ರಿಪೋರ್ಟ್ ಮಾಡೋದಕ್ಕೆ ಆಗ್ತಿಲ್ಲ, ತುಂಬ ಕಷ್ಟ ಆಗ್ತಿದೆ. ನೋಡಿ ಇವಾಗ ಈ ಥರ ಮಣ್ಣೆಲ್ಲ ಎತ್ತೆತ್ತಿ ತುಂಬಿಸಿ ತುಂಬಿಸಿ ಇಟ್ಕೊಂಡಿದ್ದೀವಿ. ಮಣ್ಣೇ ಡ್ರೈ ಆಗ್ತಾಯಿಲ್ಲ, ಹೆವಿ ಮಳೆ ಇದೆ. ಈಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು ಸ್ವಲ್ಪ, ಇಲ್ಲಾಂದರೆ ತಾರಸಿ ತುಂಬ ಗಲೀಜಾಗ್ಬಿಡುತ್ತೆ. ಇದೆಲ್ಲ ಗಾರ್ಡನ್ ವೇಸ್ಟು ನೋಡಿ ಎಷ್ಟು ಚೆನ್ನಾಗಿ ಕೊಳೆತು ಗೊಬ್ಬರ ಆಗಿದೆ. ಆದರೆ ನಾನು ಬಂದು ಕ್ಲೀನ್ ಮಾಡೋ ಅಷ್ಟರಲ್ಲಿ, ಊರಿಂದ ಬಂದು ಕ್ಲೀನ್ ಮಾಡಿ ಇದನ್ನೆಲ್ಲ ಸರಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಮಳೆ ಬಂದು ಈ ಅವಸ್ಥೆ ಆಗಿದೆ. ಮಣ್ಣು ಕೂಡ ಇದೆಲ್ಲ ಒಣಗೋದಕ್ಕೆ ಅಂತೇಳಿ ಬಿಸಿಲಿಗೆ ಹಾಕಿದ್ದೆ, ಅದು ಕೂಡ ಮುಚ್ಚಿದ್ದೆ ಅಲ್ವಾ, ಆದರೂ ಸ್ವಲ್ಪ ಎಲ್ಲ ನೋಡಿ ನೀರು ಕುಡಿದು ಈಗ ಆಗಿಬಿಟ್ಟಿದೆ. ಈಗ ಏನು ಮಾಡೋಕ್ಕಾಗಲ್ಲ, ಹಾಳು ಮಾಡ್ಕೊಳ್ಳೋದಕ್ಕಿಂತ ಇದನ್ನೆಲ್ಲ ಈ ಥರ ಖಾಲಿ ಇರೋ ಪಾಟ್ಗಳಿಗೆ ತುಂಬಿಸಿ ಇಟ್ಕೊಳ್ಳೋ ಅಂಥ ಕೆಲಸ ಮಾಡ್ತಾಯಿದ್ದೀನಿ. ಗಾರ್ಡನ್ ಅಂದಮೇಲೆ ಮಣ್ಣು ಗಲೀಜು ಇವೆಲ್ಲ ಸಹಜ. ಇವತ್ತು ಈ ಕೆಲಸ ಮಾಡ್ತಾಯಿದ್ದೀನಿ. ಈ ಪಾಟ್ಗೆ ಗಾರ್ಡನ್ ವೇಸ್ಟ್ ತುಂಬಿಸೋದ್ರ ಜೊತೆಗೆ ಮೇಲೆ ಒಂದೊಂದು ಲೇಯರ್ ಒಂದೊಂದು ಇಂಚಷ್ಟು ಮಣ್ಣು ಕೂಡ ಹಾಕಿ ತುಂಬಿಸಿದ್ದೀನಿ. ಇದನ್ನು ಸ್ವಲ್ಪ ಡ್ರೈ ಆದಮೇಲೆ ಅಥವಾ ಈ ಮಳೆ ನಿಂತ ಮೇಲೆ ನಾನು ಈ ಪಾಟ್ಗೆ ಗಿಡಗಳನ್ನು ಶಿಫ್ಟ್ ಮಾಡ್ಬೋದು, ತೊಂದರೆ ಏನಿಲ್ಲ. ಈಗೂ ಕೂಡ ಗಿಡಗಳನ್ನು ಹಾಕ್ಬೋದು. ತುಂಬ ಗಿಡಗಳಿಗೆ ಫಂಗಸ್ ಆಗುತ್ತೆ, ಆ ಥರ ಏನೂ ಆಗಿಲ್ಲ. ನಾನು ಕೂಡ ಇದುವರೆಗೂ ಈ ಥರ ಎಲ್ಲ ಬೆಳೆಸಿದ್ದೀನಿ. ಬಟ್ ಈ ಸರಿ ವೆಟ್ಟಾಗಿದೆ, ನೀರು ನೀರು ಜಾಸ್ತಿ ಆಗಿದೆ. ಬಟ್ ಇದನ್ನ ಸ್ವಲ್ಪ ಡ್ರೈ ಆದಮೇಲೆ ನಾವು ಈ ಪಾಟ್ಗಳಿಗೇ ಗಿಡಗಳನ್ನು ಹಾಕ್ಬೋದು. ನಾನು ಊರಲ್ಲಿ ಇಲ್ಲದೇ ಇರೋ ಕಾರಣ ಈ ಥರ ಎಲ್ಲ ಆಗೋದಕ್ಕಾಗಿದೆ. ಊರಲ್ಲೆಲ್ಲ ಏನಾದ್ರು ಇದ್ದಿದ್ದರೆ ಈಗ ಈ ಕೆಲಸಗಳನ್ನೆಲ್ಲ ನಾನು ಈ ಹಿಂದೆಯೇ ಮುಗಿಸ್ಕೊಂಡು ಬಿಡ್ತಿದ್ದೆ. ಇಷ್ಟೆಲ್ಲ ಆಗೋದಕ್ಕೆ ಇದು ಇದರಲ್ಲಿರೋ ಫಲವತ್ತತೆ ಎಲ್ಲ ನೀರಿನ ಮುಖಾಂತರ ಆಚೆನೇ ಹೊರ್ಟೋಗ್ಬಿಟ್ಟಿರುತ್ತೆ. ಈಗ ಆಗಿರೋದ್ರಿಂದ, ಜೋರು ಮಳೆ ಆಗಿರೋದ್ರಿಂದ ಆ ಥರ ಆಗೋದಕ್ಕೆ ಬಿಡ್ತಾ ಇರಲಿಲ್ಲ. ಗುಲಾಬಿ ಗಿಡಗಳಲ್ಲಿ ಮಳೆ ಜಾಸ್ತಿ ಆಗಿರೋದ್ರಿಂದ ಈ ಥರ ಡೆಡ್ ಸ್ಟೆಮ್ಗಳೆಲ್ಲ ಜಾಸ್ತಿ ಬೆಳೆದಿದೆ. ಇವೆಲ್ಲ ಬೆಳ್ಕೊಂಡ್ರೆ ಗುಲಾಬಿ ಗಿಡಗಳು ಗ್ರೋತೇ ಕಡಿಮೆ ಆಗಿಬಿಡುತ್ತೆ. ಹಾಗಾಗಿ ಇವನ್ನೆಲ್ಲ ಕಟ್ ಮಾಡ್ತಾಯಿದ್ದೀನಿ ಇವತ್ತು ಗಾರ್ಡನ್ ಕೆಲಸದಲ್ಲಿ. ನೋಡಿ ಇವೆಲ್ಲ ಬಂದ್ಬಿಟ್ಟು ಈ ಥರ ಗಿಡಗಳೆಲ್ಲ ಬೆಳ್ಕೊಂಡ್ರೆ ಏನು ಗ್ರೋತು, ಹೂವು ಒಂದು ಇರಲ್ಲ. ಆ ಚೀಲದ ಕೆಳಗೆ ನೋಡಿ ಎಷ್ಟು ದೊಡ್ಡ ಎರೆಹುಳು ಇದೆ. ನನಗೆ ಎರೆಹುಳುಗಳು ಅಂದರೆ ತುಂಬ ಭಯ ಮತ್ತು ಬೇಜಾರು. ಯಾಕೆಂದರೆ ಇವು ಗಿಡಗಳನ್ನೇ ತಿಂದುಬಿಡ್ತವೆ.
ನೋಡಿ ಎಷ್ಟು ದೊಡ್ಡದಿದೆ. ಯಪ್ಪ, ಇದನ್ನು ಹೆಂಗೆ ನೋಡೋದು ಅಂತ ಭಯ ಆಗುತ್ತೆ. ಇಲ್ಲೆಲ್ಲ ತುಂಬ ಎರೆಹುಳುಗಳು ಇದೆ. ಬಟ್ ನಾನು ಈ ಎರೆಹುಳುಗಳನ್ನ ಪಾಟ್ಗೆ ಹಾಕಲ್ಲ, ಯಾಕೆಂದರೆ ನನ್ನ ಪ್ರಕಾರ ಎರೆಹುಳುಗಳು ಇಷ್ಟಿಷ್ಟು ದೊಡ್ಡದಾಗಿ ಕೊನೆಗೆ ಅವಕ್ಕೆ ಆಹಾರ ಸಿಗದೇ ಇದ್ದಾಗ ನಮ್ಮ ಗಿಡಗಳ ಬೇರನ್ನೇ ತಿನ್ನುತ್ತೆ. ಹಾಗಾಗಿ ನಾನು ಇದನ್ನೆಲ್ಲ ಗುಡಿಸ್ಬಿಟ್ಟು ಹೊರಗಡೆ ಬಿಸಾಕ್ತೀನಿ ಈ ಎರೆಹುಳುಗಳನ್ನು. ಈ ಗಿಡನ ರಿಪಾಟ್ ಮಾಡೋದಿತ್ತು. ಈ ಗಿಡ ಒಂದು ವರ್ಷಾನುಗಟ್ಲೆಯಿಂದ ಈ ಪಾಟಲ್ಲೇ ಇತ್ತು. ನೋಡಿ ಎಷ್ಟೊಂದು ಬೇರೆಲ್ಲ ಕೊಟ್ಟಿತ್ತು ಅಂತ. ಆದರೆ ಈಗ ಈ ಗಿಡನ ನಾನು ಕಟ್ ಮಾಡಿ ಬೇರೆ ಪಾಟ್ಗೆ ಹಾಕೋದಕ್ಕೆ ತೆಗೆದಿದ್ದೀನಿ. ಇದ್ರ ಮೇಲ್ಗಡೆನೇ ಈ ರೀತಿ ಎಲ್ಲ ದೊಡ್ಡ ದೊಡ್ಡ ರೂಟ್ಸ್ ಎಲ್ಲ ಬಂದಿತ್ತು, ಅದನ್ನೆಲ್ಲ ಕಟ್ ಮಾಡಿ ತೆಗಿತಾ ಇದ್ದೀನಿ. ತೆಗೆದುಬಿಟ್ಟು ಇದನ್ನು ರಿಪಾಟ್ ಮಾಡ್ತಾಯಿದ್ದೀನಿ. ಇಷ್ಟೊಂದು ಬೇರೆ ಅವಶ್ಯಕತೆ ಏನಿಲ್ಲ ಈ ಈ ಗಿಡಕ್ಕೆ, ಫಿಲೋಡೆಂಡ್ರಾಗೆ ಇಷ್ಟು ಬೇರೆ ಸಾಕು. ಹಾಗಾಗಿ ಈ ಮೇಲೆ ಇದ್ದಂತಹ ದೊಡ್ಡ ದೊಡ್ಡ ಬೇರನ್ನೆಲ್ಲ ತೆಗೆದಿದ್ದೀನಿ. ಬೇಕಾದ್ರೆ ಈ ಬೇರುಗಳಿಗೆ ಒಂದೊಂದು ಗಿಡ ಆಗುತ್ತೆ, ಕಟ್ ಮಾಡಿ ನಾವು ಬೇರೆ ಬೇರೆ ಗಿಡಗಳನ್ನಾಗಿ ಮಾಡ್ಕೋಬಹುದು. ಬಟ್ ನಾನು ಅಷ್ಟೆಲ್ಲ ಮಾಡ್ಕೋತಾ ಇಲ್ಲ, ಜಸ್ಟ್ ರಿಪಾಟ್ ಕೆಲಸವನ್ನು ಮಾತ್ರ ಮಾಡ್ತಾಯಿದ್ದೀನಿ. ಈ ಪಾಟ್ಗೆ ಈ ಗಿಡವನ್ನು ಹಾಕ್ತಾಯಿದ್ದೀನಿ. ಗಿಡಗಳ ಪಾಟಲ್ಲಿರೋಂಥ ಹೋಲ್ನ ಕವರ್ ಮಾಡೋದಕ್ಕೆ ಪ್ಲಾಸ್ಟಿಕ್ ಕವರ್ನ ಬಳಸ್ತಾ ಇದ್ದೀನಿ. ಪಾಟ್ಗೆ ಕವರ್ ಹಾಕಿ ಸ್ವಲ್ಪ ಮಣ್ಣನ್ನು ತುಂಬಿಸಿದ್ದೀನಿ. ಮಣ್ಣನ್ನು ತುಂಬಿಸಿ ಹೀಗೆ ಗಿಡನ ಮಧ್ಯದಲ್ಲಿ ಇಟ್ಟು ಇದಕ್ಕೆ ಮಣ್ಣು ತುಂಬಿಸ್ತಾ ಇದ್ದೀನಿ. ಈ ಗಿಡನ ಹೀಗೆ ರಿಪಾಟ್ ಮಾಡಿದೆ. ತುಂಬ ಬೇರುಗಳಿದ್ದಿದ್ದರಿಂದ ಅವುಗಳಿಗೂ ಸ್ವಲ್ಪ ಈ ಥರ ಮಣ್ಣು ಕೊಟ್ಟಿದ್ದೀನಿ. ಒಳಗಡೆ ತುಂಬ ಸ್ವಲ್ಪ ಬೇರುಗಳಿತ್ತು, ಅವಕ್ಕೆಲ್ಲ ಮಣ್ಣು ಕೊಟ್ಟು ಕುಡಿ ಭಾಗಗಳನ್ನ ಮಾತ್ರ ಮೇಲೆ ಕಾಣೋ ಥರ ಮಾಡಿ ಈ ಗಿಡನ ರಿಪಾಟ್ ಮಾಡಿ ಮುಗಿಸ್ಕೊಂಡೆ. ಎಲ್ಲ ಜಾಗನೂ ಸ್ವಲ್ಪ ಇದ್ದಂಥ ವೇಸ್ಟ್ಗಳನ್ನ ಒಂದೊಂದು ಪಾಟ್ಗಳಲ್ಲಿ ಈ ರೀತಿ ತುಂಬಿಸಿ ನಾನು ಖಾಲಿ ಮಾಡಿಕೊಂಡೆ ಜಾಗನ. ಸುಮಾರು ಪಾಟ್ಗಳಲ್ಲಿ ತುಂಬಿಸಿ ತುಂಬಿಸಿ ಎತ್ತಿಟ್ಕೊಂಡೆ. ಇವೆಲ್ಲ ವೇಸ್ಟೇ, ಇವೆಲ್ಲ ಬಳ್ಸೋಕ್ಕೆ ಬರಲ್ಲ, ಕಡ್ಡಿಗಳು ಕಸ ಎಲ್ಲ. ಮತ್ತು ಇವನ್ನ ಇಟ್ಕೊಳ್ಳೋಕ್ಕೂ ಆಗಲ್ಲ, ಯಾಕೆಂದರೆ ಇವೆಲ್ಲ ಎಲ್ಪ್ ಆಗುತ್ತೆ ಗಾರ್ಡನ್ ವೇಸ್ಟ್ ಅಂತ ಇಟ್ಕೊಳ್ಳೋಕ್ಕಾಗಲ್ಲ. ಯಾಕೆಂದರೆ ಮಳೆಗಾಲ ಇಟ್ಕೊಂಡು ತಾರಸಿ ತುಂಬ ಆಲ್ರೆಡಿ ಗಲೀಜಾಗಿದೆ. ಹಾಗಾಗಿ ಅದನ್ನೆಲ್ಲ ರಿಮೂವ್ ಮಾಡಿ ಇಷ್ಟು ಮಣ್ಣು ಉಳಿದಿದೆ. ಈ ಮಣ್ಣಲ್ಲಿ ಆಲ್ರೆಡಿ ಎಲ್ಲ ರೀತಿ ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟು ಎಲ್ಲ ಕೂಡ ಇದೆ ಹೇಳ್ಬೇಕಂದ್ರೆ. ಮತ್ತು ಸುಮಾರು ಫರ್ಟಿಲೈಸರ್ ಎಲ್ಲ ಇದೆ ಇದರಲ್ಲಿ. ಇದನ್ನು ಒಂದು ಚೀಲಕ್ಕೆ ತುಂಬಿ ಎತ್ತಿಡ್ತಾ ಇದ್ದೀನಿ ಈಗ. ಹಾಗೆ ಒಂದು ದಂಟಿನ ಸೊಪ್ಪೊಂದು ಬೀಜ ಆಗಿತ್ತು, ಅದನ್ನೆಲ್ಲ ಉದುರಿಸ್ಕೊತಾ ಇದ್ದೀನಿ. ಮುಂದೆ ಯಾವತ್ತಾದ್ರು ಹಾಕೋದಕ್ಕೆ ಯೂಸ್ ಆಗುತ್ತೆ ಅಂತ. ಆದರೆ ಇದು ಸ್ವಲ್ಪ ಮಳೆಯಲ್ಲಿ ನೆನೆದ್ಬಿಟ್ಟಿದೆ ಇದು ಗಿಡ, ಹಾಗಾಗಿ ಇದನ್ನು ಒಣಗೋದಕ್ಕೆ ಇಡಬೇಕು.
ಇಟ್ಕೊಳ್ಳೋದ್ರಿಂದ ನಮಗೆ ಇನ್ಯಾವತ್ತಾರು ಈ ಬೀಜನ ಒಟ್ಟಾಕಬೇಕು ಅಂದಾಗ ಯೂಸ್ ಆಗುತ್ತೆ. ಒಣಗಿಸ್ಬಿಟ್ಟು ಇಟ್ಕೋಬೋದು, ಆದರೆ ತುಂಬ ದಿನ ಆದರೆ ಬೀಜದಿಂದ ಗಿಡಗಳು ಬರಲ್ಲ. ಆವಾಗವಾಗ ನಾವು ಒಂದೊಂದು ಗಿಡಗಳನ್ನ ಈ ಥರ ಬಿಟ್ಕೊಂಡು ಬೀಜ ಮಾಡಿಕೊಂಡ್ರೆ ನಾವು ಬೀಜಕ್ಕೋಸ್ಕರ ಓಡಾಡಬೇಕು, ತರಕ್ಕೆ ಹೋಗಬೇಕು ಅನ್ನೋ ಪ್ರಮೇಯಗಳು ಬರಲ್ಲ. ಸೊಪ್ಪಿನ ಬೀಜಗಳನ್ನು ನಾವು ಅಲ್ಲಲ್ಲೇ ಬೀಜಗಳನ್ನ ಮಾಡ್ಕೊಳ್ಬಹುದು. ತುಂಬ ಸಣ್ಣ ಸಣ್ಣ ಕಪ್ಪು ಬೀಜ, ಕಣ್ಣಿಗೆ ಕಾಣಲ್ಲ, ಆ ರೀತಿ ಇರುತ್ತೆ ದಂಟನ್ ಸೊಪ್ಪಿನ ಬೀಜ. ಇದನ್ನು ನಾವು ಮಣ್ಣಲ್ಲಿ ಹಾಕಿದ್ರೆ ಒಂದು ವಾರದಲ್ಲೆಲ್ಲ ಗಿಡಗಳು ಸ್ಟಾರ್ಟ್ ಆಗ್ತವೆ. ಈ ಮರುಗೆ ಗಿಡ ಸ್ವಲ್ಪ ಯಾಕೋ ಬೇಜಾರಲ್ಲಿತ್ತು ನೋಡಿ, ಒಣಗೋದಂಗೆ ಒಣಗೋದಂಗೆ ಆಗಿದೆ ಸ್ಟೆಮ್ಮೆಲ್ಲ. ಹಾಗಾಗಿ ಇದನ್ನು ಸ್ವಲ್ಪ ಬೇರೆ ಇನ್ನೊಂದು ಪಾಟಿಗೆ ಗಿಡನ ಸ್ವಲ್ಪ ಹಾಕ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಗಿಡನ ಕೀಳ್ತಾಯಿದ್ದೀನಿ. ನೋಡಿ, ಇಷ್ಟು ಗಿಡ ಬೇರು ಸಮೇತ ಬಂದಿದೆ. ಇದನ್ನು ಬೇರೊಂದು ಚಿಕ್ಕ ಪಾಟಿಗೆ ರಿಪಾಟ್ ಮಾಡ್ಕೋತಾ ಇದ್ದೀನಿ. ಈ ಪಾಟಲ್ಲಿ ಕೆಸುವಿನ ಗಿಡದ ಜೊತೆ ಮರುಗ ಇದೆ ನೋಡಿ, ತುಂಬ ಬಲ ಬಲ ಇದೆ. ಅದಕ್ಕೆ ನಾನು ಈ ಈ ಗಿಡನೇ, ಈ ಮರುಗನೇ ರಿಪಾಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆ ಗಿಡನ ಈ ಪಾಟಿಗೆ ರಿಪಾಟ್ ಮಾಡಲಾಯಿತು, ಮರುಗ ಗಿಡವನ್ನು. ಆ ಗಿಡದಲ್ಲಿ ಕೆಸುವಿನ ಗಿಡ ಸೇರಿದ್ರಿಂದ, ಕೆಸುವಿನ ಗಿಡ ಇದ್ದಿದ್ದರಿಂದ ಇದಕ್ಕೆ ನೆರಳು ಬೇಕು, ಅದಕ್ಕೆ ಬಿಸಿಲು ಬೇಕು. ಒಂದಕ್ಕೊಂದಕ್ಕೆ ಎರಡು ಒಂದೇ ಅಣಕೆ ಆಗಿರಲಿಲ್ಲ. ಹಾಗಾಗಿ ಎರಡು ಗ್ರೋತ್ ವಿಚಾರದಲ್ಲಿ ಕಷ್ಟಪಡ್ತಾಯಿದ್ದು, ಹಾಗಾಗಿ ಚೇಂಜ್ ಮಾಡಿದೆ. ಕೆಸುವಿನ ಗಿಡ ನೋಡಿ ಎಷ್ಟು ದೊಡ್ಡ ಬೇರು ಬಂದಿದೆ, ಈರುಳ್ಳಿ ರೀತಿ ಇದೆ ಗೆಡ್ಡೆ ಇದು. ಇದನ್ನು ನಾನು ವಾಪಸ್ ಅದೇ ಪಾಟ್ಗೆ ರಿಪಾಟ್ ಮಾಡ್ತಾಯಿದ್ದೀನಿ. ಅಲ್ಲೆಲ್ಲ ತುಂಬ ಬಿಸಿಲಾದ ಕಾರಣ ಅಲ್ಲೆಲ್ಲ ಏನೂ ಕೆಲಸ ಮಾಡೋದಕ್ಕಾಗಲಿಲ್ಲ. ಅದಕ್ಕೆ ಇವಾಗ ನಾನು ನೆರಳಿಗೆ ಶಿಫ್ಟ್ ಆದೆ. ಇಲ್ಲಿ ಗುಲಾಬಿ ಗಿಡ ಎಲೆಗಳೆಲ್ಲ ಸ್ಪ್ರಿಂಗ್ ಥರ ಸುತ್ತಕೊಂಡಿದೆ.
ಇದನ್ನು ಇವಾಗ ಎಲೆಗಳೆಲ್ಲ ಕ್ಲೀನ್ ಮಾಡಬೇಕು. ಗಾರ್ಡನ್ ಕೆಲಸ ಮಾಡ್ತೀವಿ ಅಂತ ಬಂದಾಗ ಈ ಥರ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡ್ರೇ ಈಸಿ ಆಗೋದು. ಇಲ್ಲಾಂದರೆ ಎಲ್ಲ ಕೆಲಸಗಳು ಬ್ಯಾಲೆನ್ಸ್ ಆಗ್ತವೆ. ಎಲ್ಲ ಕಡೆ ಕ್ಲೀನ್ ಮಾಡಿ ಮಾಡಿ ಎಷ್ಟು ಗಲೀಜಾಗಿದೆ ಅಂತ. ನಾನು ಬೆಳಿಗ್ಗೆ ಬಂದಿರೋದು, ನೋಡೋಣ ಇನ್ನು ಎಷ್ಟು ಸಂಜೆ ಎಷ್ಟೊತ್ತಾಗುತ್ತೆ ಅಂತ ತಿಳಿಸ್ತೀನಿ. ನನಗೆ ಕಂಟಿನ್ಯೂ ಆಗಿ ಒಂದೇ ಕೆಲಸ ಎಲ್ಲ ಮಾಡೋಕ್ಕಾಗಲ್ಲ. ನೋಡಿ, ಸ್ವಲ್ಪ ಎಲ್ಲ ಗೂಡಿಸ್ದೆ ಬಗ್ಗಿ ಬೆನ್ನೋ ಥರ ಆಯಿತು. ಈ ಸರಿ ಕೂತ್ಕೊಂಡು ಮಾಡೋ ಕೆಲಸಕ್ಕೆ ಬರ್ತೀನಿ ಬಂದಿದ್ದೀನಿ. ಕೂತ್ಕೊಂಡು ಮಾಡೋ ಕೆಲಸ ಆದಮೇಲೆ ಸ್ವಲ್ಪ ನೆರಳಾದರೆ ಅಲ್ಲಿ ಇನ್ಯಾವ್ದಾದ್ರು ಕೆಲಸ ಇದ್ದರೆ ಅದನ್ನು ಮುಗಿಸ್ತೀನಿ. ಒಟ್ಟಿನಲ್ಲಿ ಗಾರ್ಡನ್ ಕೆಲಸ ಎಲ್ಲ ಮುಗಿಸ್ತೀನಿ. ಬಟ್ ನನ್ನ ಫಿಸಿಕಲಿ ಯಾವ್ಯಾವಾಗ ಏನೇನು ಮಾಡೋಕ್ಕಾಗುತ್ತೆ ಆ ಥರ ಸಾಕಾದಾಗ ಬೇರೆ ಬೇರೆ ಕೆಲಸಗಳನ್ನ ಮಾಡಿ ಒಂದು ದಿನ ಪೂರ ಗಾರ್ಡನ್ ಕ್ಲೀನ್ ಮಾಡೋಂಥ ಕೆಲಸ ಅಂತೂ ಮಾಡ್ತೀನಿ ಇವತ್ತು. ನೋಡಿ, ಎಷ್ಟೊಂದು ಕಸ ಇದೆ, ಎಲ್ಲ ತೆಗ್ದಿದ್ದೀನಿ. ಒಂದು ಲೈನ್ ಕ್ಲೀನ್ ಮಾಡೋದಕ್ಕೆ ಎಷ್ಟೊಂದು ಕಸ ಬಂದಿದೆ. ಇನ್ನು ಇಡೀ ತಾಸಿ ಎಲ್ಲ ಗೂಡ್ಸಿದ್ರೆ ಎಷ್ಟು ಕಸ ಬರುತ್ತೋ ಗೊತ್ತಿಲ್ಲ. ಇವಾಗ ನಂತರ ರೀಪಾಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಆದರೆ ಅಷ್ಟರಲ್ಲೊಂದು ಸ್ವಲ್ಪ ಬಗ್ಗಿ ಕೆಲಸ ಮಾಡೋ ಅಂಥದ್ದು ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಈ ಗಿಡಕ್ಕೆ ಚಗ್ರೆಯನ್ನು ಸೇರಿಸಿ ಮಣ್ಣನ್ನು ಹಾಕಿ ರೀಪಾಟ್ ಕೆಲಸವನ್ನು ಮುಗಿಸಲಾಯಿತು. ಒಂದು ಇಂಚು ನೀರು ಹಾಕೋದಕ್ಕೆ ಜಾಗವನ್ನು ಬಿಟ್ಟಿದ್ದೀನಿ. ಈ ಗಿಡಗಳನ್ನು ರೀಪಾಟ್ ಆದ ನಂತರ ನೆರಳಲ್ಲಿ ಇಡಬೇಕು. ನೀರು ಹಾಕ್ಬಿಟ್ಟು ಪಾಟಿಂದ ನೀರು ಹರಿಯೋವರೆಗೂ ನೀರು ಹಾಕಿ ನಂತರ ಪಾಟ್ ಡ್ರೈನೇಜ್ ಹೋಲು ಕರೆಕ್ಟಾಗಿದೆಯಾ ಅಂತ ಹೇಳಿ ಚೆಕ್ ಮಾಡಿ ಗಿಡವನ್ನು ಒಂದು ವಾರದಷ್ಟು ನೆರಳಲ್ಲಿ ಎತ್ತಿಡಬೇಕಾಗತ್ತೆ. ನಮ್ಮ ಅಮ್ಮನ ಮನೆಯಿಂದ ಸ್ವಲ್ಪ ಮಲ್ಲಿಗೆ ಗಿಡಗಳ ಕಟ್ಟಿಂಗ್ಸನ್ನು ತಗೊಂಡು ಬಂದಿದ್ದೆ. ಅವುಗಳನ್ನ ಈಗ ಮಣ್ಣಲ್ಲಿ ಹೇಗೆ ನೆಡೋದು ಅಂತ ನೋಡೋಣ ಬನ್ನಿ. ಕಟ್ಟಿಂಗ್ಸ್ ಹಾಕೋದು ಹೇಗೆ ಅಂತ ನೋಡೋಣ. ಮಲ್ಲಿಗೆ ಗಿಡದ ಕಟ್ಟಿಂಗ್ಸ್ನ ಕಟ್ಟಿಂಗ್ಸ್ ಹಾಕಿ ನನ್ನ ಹತ್ರ ಆಲ್ರೆಡಿ ಗಿಡ ಬಂದಿದೆ, ತೋರಿಸಿಲ್ಲ ಅಷ್ಟೇ. ಹಾಗಾಗಿ ಈ ಕಟ್ಟಿಂಗ್ಸಿಂದ ಬರುತ್ತೆ ಅಂತ ನನಗೆ ಗ್ಯಾರಂಟಿ ಆಯಿತು. ಹಾಗಾಗಿ ಇವತ್ತು ಕಟ್ಟಿಂಗ್ಸ್ನ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಮಲ್ಲಿಗೆ ಕಡ್ಡಿಗಳಲ್ಲಿ ನೀಟಾಗಿ ಟ್ರಿಮ್ ಮಾಡ್ಕೊಂಡಿದ್ದೀನಿ. ಈ ಥರ ಬಲ್ತಂಥ ಎಲೆಗಳನ್ನೆಲ್ಲ ಕಟ್ ಮಾಡಿದ್ದೀನಿ. ಕಟ್ ಮಾಡಿ ಕೆಳಭಾಗದಲ್ಲಿ ಸ್ವಲ್ಪ ಹೊರ್ಕೊಂಡಿದ್ದೀನಿ ಗಿಡವನ್ನು. ಮಾಮೂಲಿ ಮಣ್ಣನ್ನೇ ಸ್ವಲ್ಪ ಕೊಕೊಫಿಟ್ ಜಾಸ್ತಿ ಮಿಕ್ಸ್ ಮಾಡಿ ಗೊಬ್ಬರವನ್ನು ಲಿಮಿಟಾಗಿ ಮಿಕ್ಸ್ ಮಾಡಿದ್ದೀನಿ. ಅಂತಹ ಮಣ್ಣನ್ನು ಪಾಟಲ್ಲಿ ತುಂಬಿಸಿದ್ದೀನಿ. ಈ ಪಾಟಿಗೆ ಕಟ್ಟಿಂಗ್ನ, ಮಲ್ಲಿಗೆ ಗಿಡದ ಕಟ್ಟಿಂಗ್ನ ಹಾಕೋಣ. ಕಟ್ಟಿಂಗನ್ನು ಹಾಕೋದಕ್ಕೆ ನಾನು ರೂಟಿಂಗ್ ಹಾರ್ಮೋನ್ ಪೌಡರಾಗಿ ಗ್ರೋ ರೂಟನ್ನು ಬಳಸ್ತಾ ಇದ್ದೀನಿ. ನಾನು ಸಾಮಾನ್ಯವಾಗಿ ಕಟ್ಟಿಂಗ್ಗಳನ್ನ ಹಾಕೋದ್ರಿಂದ ನಾನು ಆನ್ಲೈನಲ್ಲಿ ಈ ಪೌಡ್ರನ್ನ ತರಿಸಿ ಇಟ್ಕೊಂಡಿದ್ದೀನಿ. ನನಗೆ ಈ ಪೌಡ್ರಿಂದ ಒಳ್ಳೆ ರಿಸಲ್ಟ್ ಬಂದಿದೆ. ಹಾಗಾಗಿ ನಾನು ಯಾವಾಗಲೂ ಯಾವುದೇ ಕಟ್ಟಿಂಗನ್ನು ಹಾಕಬೇಕಾದ್ರೂ ಬಳಸಬೇಕಾದ್ರೂ ಕೂಡ ನಾನು ಇದೇ ರೂಟಿಂಗ್ ಹಾರ್ಮೋನ್ ಪೌಡರ್ನ ಬಳಸಿನೇ ಹಾಕುವಂಥದ್ದು. ನಿಮಗೆ ಅವೈಲಬಲ್ ಇಲ್ಲ ಅಂದರೆ ನೀವು ಬೇಕಾದರೆ ಆಲೋವೆರಾ ಜೆಲ್ಲನ್ನು ಬಳಸ್ಬೋದು, ಅಥವಾ ಸಿನಮನ್ ಪೌಡರ್, ಚ ಚಕ್ಕೆ ಪೌಡರನ್ನು ಬಳಸ್ಬೋದು, ಅಥವಾ ಟರ್ಮರಿಕ್ ಅರಿಶಿಣವನ್ನು ಬಳಸ್ಬೋದು. ಜೇನುತುಪ್ಪವನ್ನು ಬಳಸಿ ಕೂಡ ನೀವು ರೂಟಿಂಗ್ ಹಾರ್ಮೋನ್ ಆಗಿ ಬಳಸಿ ನೀವು ಗಿಡಗಳನ್ನು ಕಡ್ಡಿಗಳನ್ನು ನೆಡ್ಬೋದು. ಇದನ್ನೇ ಬಳಸಿ ಕಡ್ಡಿಯನ್ನು ನೆಡಿ ಅಂತೇನೂ ಇಲ್ಲ. ನಿಮಗೆ ಯಾವುದು ಅಥವಾ ಒಬ್ಬೊಬ್ರು ಏನು ನಾವು ಬಳಸೋದೇ ಇಲ್ಲ, ನಮ್ಮ ಕೈಯಲ್ಲಿ ಹಾಗೇ ಬಂದುಬಿಡುತ್ತೆ ಅಂತ ಹೇಳ್ತಾರೆ. ಅದು ಕೂಡ ಗಿಡ ಮರ ಬೆಳೆಸೋರ ಒಂದು ರು ಕೈ ಚಳಕ ಏನಾದರೂ ಇರುತ್ತೆ ಏನೋ, ಹಾಗೂ ಬೆಳಿ ಬೆಳಿತೀವಿ ಅಂತ ಹೇಳ್ತಾರೆ. ಬಟ್ ನಾನು ಮಾತ್ರ ನಾನು ಯಾವುದೇ ಕಟ್ಟಿಂಗನ್ನು ಹಾಕಬೇಕಾದ್ರೂ ಇದುವರೆಗೂ ನಾನು ಕಟ್ಟಿಂಗಲ್ಲಿ ಫೇಲ್ ಆಗಿರೋದು ಕಡಿಮೆನೇ. ನಾನು ಯಾವಾಗಲೂ ರೂಟಿಂಗ್ ಹಾರ್ಮೋನ್ ಪೌಡರ್ನೇ ಬಳಸಿ ಕಟ್ಟಿಂಗ್ಗಳನ್ನು ಹಾಕೋದು. ಮಲ್ಲಿಗೆ ಗಿಡಗಳನ್ನು ಕಟ್ಟಿಂಗ್ಗಳನ್ನು ಹಾಕಿ ಆಯಿತು. ಹಾಕಿ ಆದ ನಂತರ ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡಿ, ಯಾಕೆಂದರೆ ಗಿಡಗಳು ಯಾವುದೇ ಕಾರಣಕ್ಕೂ ಕಟ್ಟಿಂಗ್ ಹಾಕಿದಂತಹ ಗಿಡಗಳು ಅಲ್ಗಾಡಬಾರ್ದು. ಹಾಗೆ ಇವನ್ನ ತಕ್ಷಣಕ್ಕೆ ನಾವು ಬಿಸಿಲಿಗೆ ಕೂಡ ಇಡಬಾರ್ದು. ಈ ಗಿಡಗಳನ್ನು ಸ್ವಲ್ಪ ಒಂದು ವಾರ ಹದಿನೈದು ದಿವಸ ನೆರಳಲ್ಲಿ ಇಡಬೇಕು. ಹದಿನೈದು ದಿವಸ ಎಲ್ಲ ಏನು ಕೇಳಲ್ಲ, ಯಾಕೆಂದರೆ ನಮ್ಮ ಈ ಕಡೆ ಸ್ವಲ್ಪ ಮಳೆ ಜಾಸ್ತಿ ಇದೆ. ಹಾಗಾಗಿ ಅಟ್ಲೀಸ್ಟ್ ಒಂದು ವಾರನಾದರೂ ಕೂಡ ಈ ಗಿಡಗಳು ನೆರಳಲ್ಲಿ ಇರಬೇಕಾ ಇಡಬೇಕಾಗುತ್ತೆ. ಆ ನಂತರದ ದಿನಗಳಲ್ಲಿ ನಾವು ಇದನ್ನು ಬೇಕಾದರೆ ಬಿಸಿಲಿಗೆ ಅಂದರೆ ಮಾಮೂಲಿ ಜಾಗಕ್ಕೆ ನಾವು ಎತ್ತಿಟ್ಕೋಬಹುದು. ಕಟ್ಟಿಂಗ್ಗಳು ನಾವು ಹಾಕಿದಾಗ ಅಲ್ಗಾಡ್ತಿದ್ರೆ ಅಲ್ಗಾಡದೇ ಇದ್ದಂತೆ ಟೈಟ್ ಮಾಡಿ ಮಣ್ಣಿಂದ ನಂತರ ನಾವು ನೀರು ಹಾಕಿದ ಮೇಲೆ ಕೂಡ ಅವು ಸ್ವಲ್ಪ ಡ್ರೈ ಆದರೆ, ನೀರು ಹಾಕಿ ಡ್ರೈ ಆದರೆ ಕಟ್ಟಿಂಗ್ಗಳು ಗಟ್ಟಿಯಾಗಿ ಕೂರ್ತವೆ. ಕಟ್ಟಿಂಗ್ಗಳನ್ನ ಹಾಕಿದ್ಮೇಲೆ ಅಲ್ಗಾಡದೇ ಇದ್ದಂತೆ ಜಾಗಗಳಲ್ಲಿ, ನಾವು ಕೈಯಲ್ಲಿ ಮುಟ್ಟದೇ ಇರೋಂಥ ಜಾಗಗಳಲ್ಲಿ ಒಂದು ವಾರ ಹದಿನೈದು ದಿವಸ ಇಟ್ಕೊಳ್ಬೇಕಾಗತ್ತೆ. ನಾನು ಆನ್ಲೈನಿಂದ ಡೇರಿಯಾ ಬೀಜಗಳನ್ನು ತರಿಸಿ ನಾನು ಒಟ್ಟಾಕಿದ್ದೆ. ಅದರಲ್ಲಿ ನನಗೆ ನಾಲ್ಕು ಗಿಡ ಬಂದಿದೆ. ಆ ಗಿಡಗಳನ್ನು ನಾನೀಗ ರಿಪಾಟ್ ಮಾಡ್ತಾಯಿದ್ದೀನಿ. ಪಾಟ್ಗೆ ಎಂಟು ಎಂಟು ಇಂಚ್ ಆರು ಇಂಚ್ ಪಾಟ್ ತೊಗೊಂಡಿದ್ದೀನಿ. ಅದಕ್ಕೆ ಚಕ್ರೆ ಎಲ್ಲ ಹಾಕಿದ್ದೀನಿ, ಕೆಳಗಡೆ ಕವರೆಲ್ಲ ಹಾಕಿದ್ದೀನಿ ಹೋಲ್ ಮುಚ್ಕೊಳ್ಳೋದಕ್ಕೆ ಅಂತೇಳಿ ಮಣ್ಣು ಹಾಕಿದ್ದೀನಿ. ಇದಕ್ಕೆ ಈ ಗಿಡಗಳನ್ನು ರಿಪಾಟ್ ಮಾಡೋಣ. ಅಯ್ಯೋ ತುಂಬ ಏನು ಈ ಗಿಡ ನೋಡಿ ಎಷ್ಟೊಂದು ಬೇರು ಬಂದಿದೆ. ಹಾಗೆಯೇ ಒಂದು ಒಂದೊಂದು ಬೇರು ಬಂದಿರಲ್ಲ, ಒಂದೊಂದು ಇಷ್ಟು ಒಳ್ಳೆ ಬೇರು ಬಂದಿರ್ತವೆ. ನಾನು ಬೇರಿಂದ ಮಣ್ಣನ್ನು ಬೇರ್ಪಡಿಸ್ತಾ ಇಲ್ಲ, ಹಾಗೆಯೇ ಈ ಗಿಡಗಳನ್ನು ನಾನು ರಿಪಾಟ್ ಮಾಡ್ತಾಯಿದ್ದೀನಿ. ಆದರೆ ಈ ಈ ರೀತಿ ಸಪ್ರೇಟ್ ಸಪ್ರೇಟ್ ಮಾಡ್ತಾಯಿದ್ದೀನಿ. ಫುಲ್ಲು ಗಿಡನೇ ನಾನು ಬೇರಿಂದ ತೆಗೆದು ರಿಪಾಟ್ ಮಾಡ್ತಾಯಿಲ್ಲ. ಡೇರಿಯಾ ಗಿಡವನ್ನು ರಿಪಾಟ್ ಮಾಡಿ ಆಯಿತು. ಇದಕ್ಕೆ ನೀರು ತುಂಬಿಸೋಣ. ನೀರು ತುಂಬಿಸಿ ರಿಪಾಟ್ ಮಾಡಿದಂತಹ ಗಿಡಗಳನ್ನು ನೆರಳಲ್ಲಿ ಇಡಬೇಕು. ಒಂದು ವಾರ ಆದರೂ ಅಟ್ಲೀಸ್ಟ್ ನೆರಳಲ್ಲಿ ಇಡಬೇಕು. ರಿಪಾಟ್ ಮಾಡಿದ ನಂತರ ಡ್ರೈನೇಜ್ ಹೋಲಿಂದ ನೀರು ಬರೋವರೆಗೂ ಈ ಪಾಟ್ಗೆ ನೀರು ತುಂಬಿಸ್ಬೇಕು. ಯಾವುದೇ ಗಿಡವನ್ನು ನೀವು ರಿಪಾಟ್ ಮಾಡಿದ್ರೂ ಈ ಈ ಪ್ರೋಸೆಸ್ ಇದ್ದೇ ಇರುತ್ತೆ. ಆ ಕೆಲಸವನ್ನು ನಾನೀಗ ಮುಂದೆ ಮಾಡ್ತೇನೆ. ಗಾರ್ಡನ್ ಕೆಲಸ ಮುಗೀತು ಅಂತೇನಿಲ್ಲ ನೋಡಿ, ಇಷ್ಟೊಂದೆಲ್ಲ ಗಲೀಜಾಗಿರುತ್ತೆ.
ಇಷ್ಟನ್ನೆಲ್ಲ ಇವಾಗ ಕ್ಲೀನ್ ಮಾಡಬೇಕು, ತೆಗಿಬೇಕು. ಇನ್ನೂ ಅಲ್ಲೆಲ್ಲ ಸುಮಾರಿದೆ. ಒಂದು ದಿನ ಬೆಳಿಗ್ಗೆನೇ ಬಂದಿರೋದು, ಇನ್ನೂ ಕೂಡ ನಾಲ್ಕು ಗಂಟೆ ಆದರೂ ನನ್ನ ಗಾರ್ಡನ್ ಕೆಲಸಗಳು ಮುಗ್ದಿಲ್ಲ. ನಾಳೆ ಸ್ವಲ್ಪ ಮಾಡ್ಕೊಳ್ಳೋಣ ಅಂತೇಳಿ ಸ್ಟಾಪ್ ಮಾಡ್ತಾಯಿದ್ದೀನಿ. ಇಲ್ಲಿದ್ದಂತಹ ಮಣ್ಣನ್ನೆಲ್ಲ ಚೀಲಕ್ಕೆ ತುಂಬಿ, ಪಾಟ್ಗಳಿಗೆ ತುಂಬಿ ಇಡೀ ಜಾಗನ ಖಾಲಿ ಮಾಡಲಾಯಿತು. ಈಗ ಕ್ಲೀನಿಂಗ್ ನಡೀತಾ ಇದೆ. ಇವಾಗ ಈ ಗಿಡನ ಕ್ಲೀನ್ ಮಾಡಬೇಕು. ದರ್ಬೆ ಗಿಡ ತುಂಬ ಒಣಗಿದೆ. ಒಣಗಿರೋ ಎಲೆಗಳನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಗಿಡವನ್ನು ಇಷ್ಟು ಕ್ಲೀನ್ ಮಾಡಲಾಯಿತು. ಈ ಗಿಡ ಇಲ್ಲೇ ಪಕ್ಕದಲ್ಲೇ ಹೊಸ ಚಿಗುರು ಬಂದು ಹೊಸ ಗಿಡಗಳು ಬರುತ್ತೆ. ಹಾಗಾಗಿ ಒಣಗಿರೋ ಅಂತಹ ಗಿಡಗಳೆಲ್ಲ ಕಟ್ ಮಾಡಿದ್ದೀನಿ. ಇದು ಯಾವ ರೀತಿ ಕರೆಕ್ಟಾಗಿ ಬೆಳೆಯೋದು ವಿಧಾನ ನನಗೂ ಸರಿಯಾಗಿ ಗೊತ್ತಿಲ್ಲ. ಫಸ್ಟ್ ಟೈಮೇ ಬುಡಕ್ಕೆ ಸಮೇತ ಕಟ್ ಮಾಡಿ ಏನಾದ್ರು ವ್ಯತ್ಯಾಸ ಆದರೆ ಅಂತೇಳಿ ನಾನು ಕಟ್ ಮಾಡಿಲ್ಲ. ಆದರೆ ಇದು ಪಕ್ಕದಲ್ಲೇ ಕೂಡ ಹೊಸ ಗಿಡಗಳು ಬರ್ತಾಯಿದೆ. ಒಂದು ಸರಿ ಈ ಸರಿ ಫಸ್ಟ್ ಟೈಮ್ ಅಲ್ವಾ, ನೆಕ್ಸ್ಟ್ ಟೈಮ್ ಇದು ಕರೆಕ್ಟ್ ಆದರೆ ನೆಕ್ಸ್ಟ್ ಟೈಮ್ ಪೂರ ಕಟ್ ಮಾಡುವಂತಹ ಕೆಲಸವನ್ನು ಮಾಡ್ತೇನೆ. ಗಾರ್ಡನ್ನ ಒಂದು ಹಂತಕ್ಕೆ ಕ್ಲೀನ್ ಮಾಡಿ ಗುಡಿಸಿ ಕಸ ತೆಗೆದು ರಿಪಾಟ್ ಮಾಡಿದ ಗಿಡಗಳನ್ನು ಒಂದು ಸೈಡಿಗೆ ಎತ್ತಿಟ್ಟು ಹೊಸದಾಗಿ ರಿಪಾಟ್ ಮಾಡಿದಂತಹ ಗಿಡಗಳನ್ನು ಈ ರೀತಿ ನೆರಳಿಗೆ ಇಟ್ಟು ಕೆಲಸವನ್ನು ಸುಮಾರು ಕೆಲಸವನ್ನು ಮುಗಿಸಲಾಯಿತು. ಹಾಗೆಯೇ ಸ್ವಲ್ಪ ಗಿಡಗಳಿಗೆ ಒಂದು ಸ್ವಲ್ಪ ಫರ್ಟಿಲೈಸರ್ನ ಕೊಡೋದಿತ್ತು, ಕೆಮಿಕಲ್ ಫರ್ಟಿಲೈಸರ್ನ ಕೊಡೋದಿತ್ತು. ಆ ಕೆಲಸವನ್ನು ಮಾಡ್ತಾಯಿದ್ದೀನಿ. ಕೆಮಿಕಲ್ ಫರ್ಟಿಲೈಸರ್ನ ಕೊಡೋದ್ರಿಂದ ಇವಾಗ ಮಳೆಗಾಲ, ಗಿಡದಲ್ಲಿ ಯಾವುದೇ ರೀತಿಯ ಪೋಷಕಾಂಶಗಳು ಇರೋದಿಲ್ಲ. ಎಲ್ಲ ಪೋಷಕಾಂಶಗಳು ಈಗ ತೀರೋಗಿರುತ್ತೆ. ಅದಕ್ಕೆ ಗಿಡಗಳಲ್ಲಿ ಚಳಿನೂ ಇರೋದ್ರಿಂದ ಹೆಚ್ಚು ಹೂವು ಆ ರೀತಿ ಏನೂ ಇಲ್ಲ. ಇದ್ರ ಮೇಲೆ ನೀರು ಹಾಕಬೇಕು. ಎಲ್ಲ ಗಿಡಗಳನ್ನು ನಾನು ಹೋಲ್ ಮಾಡಿ ಫರ್ಟಿಲೈಸರನ್ನು ಹಾಕೋದಕ್ಕಾಗಲ್ಲ. ಅದಕ್ಕೆ ನಾನು ಫರ್ಟಿಲೈಸರ್ನ ಯಾವಾಗಲೂ ಈ ರೀತಿ ಗಿಡದ ಮೇಲೇ, ಗಿಡದ ಬುಡದಿಂದ ದೂರಕ್ಕೆ ಫರ್ಟಿಲೈಸರ್ ಕೊಡೋದು ನನ್ನ ಅಭ್ಯಾಸ. ಅದರಂತೆಯೇ ಇವತ್ತು ಕೂಡ ಫರ್ಟಿಲೈಸರ್ನ ಕೊಡ್ತಾಯಿದ್ದೀನಿ. ಫರ್ಟಿಲೈಸರ್ ತಿಂದು ತಿಂದು ಈ ಗಿಡನೇ ಜಾಸ್ತಿ ಚೆನ್ನಾಗಿ ಬೆಳ್ಕೊಂಬಿಟ್ಟಿದೆ. ಹಾಗೆ ಇಲ್ಲಿ ಹೊಸ ಗಿಡಗಳು ರಿಪಾಟ್ ಮಾಡಿದ್ದು, ಅದಕ್ಕೂ ಕೂಡ ಫರ್ಟಿಲೈಸರ್ನ ಹಾಕ್ತಾಯಿದ್ದೀನಿ. ಇವೆಲ್ಲ ರಿಪಾಟ್ ಮಾಡಿ ತುಂಬ ದಿನ ಆಗಿದೆ. ಈ ಗಿಡಗಳಿಗೂ ಕೂಡ ಫರ್ಟಿಲೈಸರ್ನ ಹಾಕ್ತಾಯಿದ್ದೀನಿ.
ಈ ಗಿಡಗಳು ಈಗ ರಿಪಾಟ್ ಅಂದರೆ ರಿಪಾಟ್ ಮಾಡಿ ಸುಮಾರು ದಿನ ಆಗಿದೆ, ಬಟ್ ಚಿಕ್ಕ ಗಿಡಗಳು, ಅದಕ್ಕಾಗಿ ಒಂದು ಹಾಫ್ ಸ್ಪೂನ್ ಫರ್ಟಿಲೈಸರನ್ನು ಕೊಡ್ತಾಯಿದ್ದೀನಿ. ಇದು ಮಲ್ಲಿಗೆ ಗಿಡ, ಇದಕ್ಕೂ ಕೂಡ ಹಾಫ್ ಸ್ಪೂನ್ ಫರ್ಟಿಲೈಸರ್ನ ಕೊಟ್ಟಿದ್ದೀನಿ. ಗಣಗ್ಲೆ ಗಿಡಕ್ಕೆ ಒಂದು ಸ್ಪೂನ್ ಫರ್ಟಿಲೈಸರ್ನ ಕೊಡ್ತಾಯಿದ್ದೀನಿ. ಇವು ಕೂಡ ಚಿಕ್ಕ ಗಿಡಗಳು, ಈಗ ಕಟ್ಟಿಂಗ್ಸಿಂದ ಗ್ರೋ ಆಗಿರೋಂತಹ ಗಿಡ ದಾಸವಾಳ, ಅದಕ್ಕೆ ಒಂದು ಸ್ವಲ್ಪ ಫರ್ಟಿಲೈಸರ್ನ ಕೊಡ್ತಾಯಿದ್ದೀನಿ. ಹಾಗೆ ದಾಸವಾಳ ಗಿಡ ಇದು ಕೂಡ, ಇದಕ್ಕೂ ಕೂಡ ಒಂದು ಸ್ಪೂನ್ ಫರ್ಟಿಲೈಸರ್ನ ಕೊಡ್ತಾಯಿದ್ದೀನಿ. ಇದು ಈ ಗಿಡಕ್ಕೂ ಕೂಡ ಫರ್ಟಿಲೈಸರ್ನ ಕೊಟ್ಟೆ. ಇವೆಲ್ಲ ಹೊಸ ಕಣಗಿಲೆ ಗಿಡಗಳು, ಅವಕ್ಕೂ ಕೂಡ ಕೆಮಿಕಲ್ ಫರ್ಟಿಲೈಸರ್ನ ಅದರ ವಯೋಮಿತಿಗೆ ತಕ್ಕಷ್ಟು ಕೊಟ್ಟಿದ್ದೀನಿ, ಒಂದು ಹಾಫ್ ಸ್ಪೂನಷ್ಟು. ಇವೆಲ್ಲ ದಾಸವಾಳ ಗಿಡ ಸ್ವಲ್ಪ ಜಾಸ್ತಿಯನ್ನು ಕೊಟ್ಟಿದ್ದೇನೆ. ಗುಲಾಬಿ ಗಿಡ ಇದಕ್ಕೆ ಒಂದು ಸ್ವಲ್ಪ ಕೊಡ್ತಾಯಿದ್ದೀನಿ, ಒಂದು ಒಂದೊಂದು ಮುಚ್ಚಳ ಕೊಡ್ತಾಯಿದ್ದೀನಿ. ಹಾಕ್ಬಿಟ್ರೆ ಅದ್ರ ಮೇಲೆ ಒಂದೊಂದು ಡ್ರಾಪ್ ನೀರನ್ನ, ಫರ್ಟಿಲೈಸರ್ ಮೇಲೆ ಒಂದೊಂದು ಡ್ರಾಪ್ ಅಷ್ಟೇ.
ಯಾವುದು? ಓಕೆ, ಎಲ್ಲ ಹಾಕಾಯ್ತು, ಎಲ್ಲದಕ್ಕೂ ಹಾಕಾಯ್ತು.
ಎಲ್ಲ ಗಿಡಗಳಲ್ಲೂ ಫರ್ಟಿಲ್ ಹೀಗೆ ಫರ್ಟಿಲೈಸರ್ ಕೊಡೋದ್ರಿಂದ ದಾಸವಾಳ ಗಿಡಗಳು ಒಳ್ಳೆ ಹೂಗಳನ್ನು ಗ್ರೋತ್ ಮತ್ತು ಎಲೆಗಳ ಬ್ಯೂಟಿ ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಈ ಫರ್ಟಿಲೈಸರ್ ಕೊಡೋದ್ರಿಂದ ದಾಸವಾಳ ಗಿಡಗಳ ಸ್ಟೆಮ್ಮು ತುಂಬ ಗಟ್ಟಿಯಾಗಿ ತುಂಬ ದಷ್ಟಪುಷ್ಟವಾಗಿ ಬೆಳೆಯುತ್ತೆ. ನಾನು ಎನ್ ಪಿ ಕೆ ಮತ್ತು ಯೂರಿಯಾವನ್ನು ಕೊಡ್ತಾಯಿದ್ದೀನಿ. ಡಿ ಎ ಪಿಯನ್ನು ಕೂಡ ಹಾಕ್ಬೋದು. ನಮ್ಮಲ್ಲಿ ತುಂಬ ಮಳೆ ಮಳೆಯಾಗಿ ಯಾವ ಗಿಡಗಳಲ್ಲೂ ಹೂವೇ ಇಲ್ಲ ಮಳೆಯಾಗಿರೋದ್ರಿಂದ.